Kaiwara ತಾತಯ್ಯನವರ ಹಾಡುಗಳು ಸಾಮಾನ್ಯವಾಗಿ ಆಳವಾದ ಆಧ್ಯಾತ್ಮಿಕ ಮತ್ತು ತಾತ್ವಿಕ ಅರ್ಥಗಳನ್ನು ಒಳಗೊಂಡಿರುತ್ತವೆ. ಇವು ಭೌತಿಕ ಜಗತ್ತಿನ ಅಶಾಶ್ವತತೆ, ಆತ್ಮದ ಸ್ವರೂಪ, ಭಗವಂತನ ಮಹತ್ವ, ನೀತಿ ಬೋಧನೆಗಳು ಮತ್ತು ಮೋಕ್ಷದ ಮಾರ್ಗವನ್ನು ಕುರಿತು ಬೆಳಕು ಚೆಲ್ಲುತ್ತವೆ. ಅವರ ಕೀರ್ತನೆಗಳು ಸರಳವಾದ ಭಾಷೆಯಲ್ಲಿ ಗೂಢವಾದ ಸತ್ಯಗಳನ್ನು ತಿಳಿಸುತ್ತವೆ. ಅನೇಕ ಹಾಡುಗಳು ಜೀವ ಮತ್ತು ದೈವದ ನಡುವಿನ ಅವಿನಾಭಾವ ಸಂಬಂಧವನ್ನು ವಿವರಿಸುತ್ತವೆ. ಆತ್ಮವು ಪರಮಾತ್ಮನ ಒಂದು ಭಾಗವೆಂದು, ಅಂತಿಮವಾಗಿ ಅದರಲ್ಲಿ ಲೀನವಾಗಬೇಕೆಂದು ಪ್ರತಿಪಾದಿಸುತ್ತದೆ. ಸಂಸಾರದ ಬಂಧನಗಳು, ಲೌಕಿಕ ಸುಖದ ಕ್ಷಣಿಕತೆ ಮತ್ತು ಮರಣದ ಅನಿವಾರ್ಯತೆಯ ಬಗ್ಗೆ ಹಾಡುಗಳು ಜಾಗರೂಕತೆ ಮೂಡಿಸುತ್ತವೆ. ಭಗವಂತನಲ್ಲಿ ಅನನ್ಯವಾದ ಭಕ್ತಿಯನ್ನು ಇರಿಸುವುದರಿಂದ ಮುಕ್ತಿಯನ್ನು ಪಡೆಯಬಹುದು ಎಂದು ಒತ್ತಿ ಹೇಳುತ್ತವೆ. ನಾಮಸ್ಮರಣೆ, ಪ್ರಾರ್ಥನೆ ಮತ್ತು ಶರಣಾಗತಿಯ ಮಾರ್ಗವನ್ನು ಅವು ಸೂಚಿಸುತ್ತವೆ. ಸತ್ಯ, ಧರ್ಮ, ಕರುಣೆ, ಪ್ರೀತಿ ಮತ್ತು ಇತರ ಸದ್ಗುಣಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮಹತ್ವವನ್ನು ಹಾಡುಗಳು ತಿಳಿಸುತ್ತವೆ. ದುರಾಸೆ, ಅಹಂಕಾರ ಮತ್ತು ಹಿಂಸೆಯಂತಹ ದುರ್ಗುಣಗಳನ್ನು ತ್ಯಜಿಸಲು ಪ್ರೇರೇಪಿಸುತ್ತವೆ. ಆತ್ಮಜ್ಞಾನವನ್ನು ಪಡೆಯುವ ಮತ್ತು ಲೌಕಿಕ ಆಸೆಗಳನ್ನು ತ್ಯಜಿಸುವ ಮಹತ್ವವನ್ನು ಹಾಡುಗಳು ಎತ್ತಿ ತೋರಿಸುತ್ತವೆ. ಇದರಿಂದ ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿ ದೊರೆಯುತ್ತವೆ ಎಂದು ಅವು ಸಾರುತ್ತವೆ. ಕೆಲವು ಹಾಡುಗಳಲ್ಲಿ ಭವಿಷ್ಯದ ಘಟನೆಗಳ ಕುರಿತಾದ ಸೂಚನೆಗಳು ಇರಬಹುದು, ಏಕೆಂದರೆ ನಮ್ಮ ಕೈವಾರ ತಾತಯ್ಯನವರು ಕಾಲಜ್ಞಾನಿಯಾಗಿದ್ದರು ಎಂಬುದು ನಮಗೆಲ್ಲರಿಗೂ ಗೊತ್ತಿರುವ ವಿಷಯವೇ ಸರಿ. ಒಟ್ಟಾರೆ Kaiwara ತಾತಯ್ಯನವರ ಹಾಡುಗಳು ಮನುಷ್ಯನಿಗೆ ಆಧ್ಯಾತ್ಮಿಕ ಜಾಗೃತಿಯನ್ನು ಮೂಡಿಸಿ ಉತ್ತಮ ಜೀವನ ನಡೆಸಲು ಮಾರ್ಗದರ್ಶನ ನೀಡುತ್ತವೆ ಮತ್ತು ಅಂತಿಮವಾಗಿ ಮುಕ್ತಿಯನ್ನು ಪಡೆಯಲು ಪ್ರೇರೇಪಿಸುತ್ತದೆ. ಮುಂದೆ ವೆಂಕಟಾಚಲರಮಣ, ಇದು Kaiwara ತಾತಯ್ಯನವರ ಪಂಚರತ್ನ ಕೃತಿಗಳಲ್ಲಿ ಒಂದು. ಈ ಕೃತಿ ಶ್ರೀ ವೆಂಕಟೇಶ್ವರನ ಮಹಿಮೆಯನ್ನು ವರ್ಣಿಸುತ್ತದೆ. ಅವರ ರೂಪ, ಶಕ್ತಿ, ಕರುಣೆ, ಭಕ್ತರ ರಕ್ಷಣೆ ಮತ್ತು ರಾಮಾಯಣ ಮತ್ತು ಕೃಷ್ಣಲೀಲೆಯ ಸ್ಮರಣೆಗಳ ಮೂಲಕ ಭಕ್ತನ ಪ್ರಣಯಪೂರ್ಣ ಶರಣಾಗತಿಯನ್ನು ವ್ಯಕ್ತಪಡಿಸುತ್ತದೆ. Kaiwara Yogi Narayana Tatayya ತಮ್ಮ ಈ ಭಕ್ತಿಗೀತೆ ಮೂಲಕ ಭಕ್ತರಲ್ಲಿ ಧರ್ಮ, ಭಕ್ತಿ ಮತ್ತು ಶ್ರದ್ಧೆಯನ್ನು ಉತ್ತೇಜಿಸುತ್ತಾರೆ.
ವೆಂಕಟಾಚಲದ ಸ್ವಾಮಿ ದೇವತೆಗಳ ದೇವತೆ, ಸಂಗೀತ ಪ್ರಿಯ, ಕರುಣೆಯ ಮೂರ್ತಿ, ಮಕರಾಕೃತಿಯ ಕಿವಿಯೋಲೆಯ ಆಭರಣವನ್ನು ಧರಿಸಿದವನು, ಮಾರುಚಿ ಅಹಂಕಾರವನ್ನು ನಾಶ ಮಾಡಿದವನು, ಶಿವನ ಬಾಣವನ್ನು ಮುರಿದವನು, ಸಮಸ್ತ ಬ್ರಹ್ಮಾಂಡವನ್ನೂ ಬ್ರಹ್ಮಾಂಡದ ರಕ್ಷಕನು, ನನ್ನ ಮೇಲೆ ಕೃಪೆ ಹರಿಸಿದವನು, ಮಹಾಬಲವಾದ ಕೋದಂಡ ಧರಿಸಿದವನು, ವಾಲ್ಮೀಕಿ ಮುನಿಯ ಭಕ್ತರನ್ನು ಪರಿಪಾಲಿಸಿದವನು, ವೈಕುಂಠದಲ್ಲಿ ವಾಸಿಸುವನು. ಕೋಟಿಗಟ್ಟಲೆ ಮನ್ಮಥನಂತೆ ಮನೋಹರ, ಲಕ್ಷ್ಮೀ ಹೃದಯದ ರಾಜನು, ರುಕ್ಮಿಣಿ ದೇವಿಯ ಪ್ರಿಯನಾದವನು, ಶರಣಾಗತರನ್ನು ರಕ್ಷಿಸುವವನು. ನಾನು ನಿನ್ನನ್ನು ನಂಬಿದ್ದೇನೆ, ನಿನ್ನ ಕೃಪೆ ಅಪಾರ ಗೋಪಾಲ. ದಶರಥನ ವರವಾದ ಪುತ್ರನು, ಶಂಕರನ ಪ್ರಿಯ ಮಿತ್ರನು, ಕಮಲದಂತಹ ಕಣ್ಣುಗಳನ್ನು ಉಳ್ಳವನು, ರಘುವಂಶದ ಕೀರ್ತಿ ಪತಾಕೆಯನ್ನು ಎತ್ತಿದವನು, ಅಪರಾತ್ರಿಯಲ್ಲಿ ಯುದ್ಧ ಮಾಡಿ ರಾವಣನನ್ನು ಸೋಲಿಸಿದವನು, ಕೈವಾರದ ಕೈವರಾದಿಪುಡೈನ ಶ್ರೀ ಆದಿನಾರಾಯಣ ಎಂದು ಕೈವಾರ ತಾತಯ್ಯನವರು ಅತ್ಯಂತ ಸುಂದರವಾಗಿ ಈ ಕೃತಿಯಲ್ಲಿ ವರ್ಣನೆ ಮಾಡಿದ್ದಾರೆ. ಮುಂದೆ ವೆಂಕಟಾಚಲ ರಮಣ, ರಾಗ ಅಬೇರಿ, ಆದಿತಾಳ, ಹಾಡಿರುವವರು ಮಲ್ಲಾಡಿ ಸಹೋದರರು. ಇದರ ನೃತ್ಯ ಸಂಯೋಜನೆ ಶ್ರೀವಿದ್ಯಾ.
ವೆಂಕಟಾಚಲರಮಣ ವೆಂಕಟಾಚಲರಮಣ ಸಾಮಗ ಪ್ರಿಯ ಕರುಣ ಮಕರ ಕುಂಡಲಾಭರಣ ಮಾರೀಚ ಮದಗರಣ ವೆಂಕಟಾಚಲರಮಣ ಸಾಮಗ ಪ್ರಿಯ ಕರುಣ ಮಕರ ಕುಂಡಲಾಭರಣ ಮಾರೀಚ ಮದಗರಣ ವೆಂಕಟಾಚಲರಮಣ.
ಅರಜಾಪಕರ ಖಂಡ ಅಖಿಲಾಂಡ ರಕ್ಷಕೂಡ ಅರಜಾಪಕರ ಖಂಡ ಅಖಿಲಾಂಡ ರಕ್ಷಕೂಡ ಕೃಪಜೂಡು ನನು ನಿಲ್ಡ ಕೋದಂಡ ದೋದಂಡ ಕೃಪಜೂಡು ನನು ನಿಲ್ಡ ಕೋದಂಡ ದೋದಂಡ ವೆಂಕಟಾಚಲ ರಮಣ ಸಾಮಜ ಪ್ರಿಯ ಕರುಣ ಮಕರ ಕುಂಡಲಾಭರಣ ಮಾರೀಚ ಮದಹರಣ ವೆಂಕಟಾಚಲ ರಮಣ. ವಾಲ್ಮೀಕಿ ಭಕ್ತ ಪೋಷ ವೈಕುಂಠಪುರವಾಸ ವಾಲ್ಮೀಕಿ ಭಕ್ತ ಪೋಷ ವೈಕುಂಠಪುರವಾಸ ಇನ ಕೋಟಿ ಸಂಕಾಶ ಇಂದಿರಾ ಹೃದಯೇಶ ಇನ ಕೋಟಿ ಸಂಕಾಶ ಇಂದಿರಾ ಹೃದಯೇಶ ವೆಂಕಟಾಚಲ ರಮಣ ಸಾಮಜ ಪ್ರಿಯ ಕರುಣ ಮಕರ ಕುಂಡಲಾಭರಣ ಮಾರೀಚ ಮದಹರಣ ವೆಂಕಟಾಚಲ ರಮಣ. ಶ್ರೀ ರುಕ್ಮಿಣೀ ಲೋಲ ಆಶ್ರಿತ ಜನಪಾಲ ಶ್ರೀ ರುಕ್ಮಿಣೀ ಲೋಲ ಆಶ್ರಿತ ಜನಪಾಲ ನಮ್ಮಿತಿ ನಿನು ಚಾಲ ನಯ ಜೂಡು ಗೋಪಾಲ ನಮ್ಮಿತಿ ನಿನು ಚಾಲ ದಯ ಜೂಡು ಗೋಪಾಲ ವೆಂಕಟಾಚಲ ರಮಣ ಸಾಮಜ ಪ್ರಿಯ ಕರುಣ ಮಕರ ಕುಂಡಲಾಭರಣ ಮಾರೀಚ ಮದಹರಣ ವೆಂಕಟಾಚಲ ರಮಣ.
Dasharatha ವರಪುತ್ರ ಶಂಕರ ಪ್ರಿಯ ಮಿತ್ರ, ದಶರಥ ವರಪುತ್ರ ಶಂಕರ ಪ್ರಿಯ ಮಿತ್ರ, ರಾಜೀವದಳ ನೇತ್ರ ರಘುವಂಶ ಕುಲಗಾತ್ರ, ರಾಜೀವದಳ ನೇತ್ರ ರಘುವಂಶ ಕುಲಗಾತ್ರ, ವೆಂಕಟಾಚಲ ರಮಣ ಸಾಮಜ ಪ್ರಿಯ ಕರುಣ, ಮಕರ ಕುಂಡಲಾಭರಣ ಮಾರೀಚ ಮದಹರಣ, ವೆಂಕಟಾಚಲ ರಮಣ. రాతినాదిగజేసి రవిసుతుని పగదీర్చి, రాతినాదిగజేసి రవిసుతుని పగదీర్చి, కైవారాధిపుడైన శ్రీ అమర నారాయణ, కైవారాధిపుడైన శ్రీ అమర నారాయణ, వెంకటాచల రమణ సామజ ప్రియ కరుణ, మకర కుండలాభరణ మారీచ మదహరణ, వెంకటాచల రమణ సామజ ప్రియ కరుణ, మకర కుండలాభరణ మారీచ మదహరణ, వెంకటాచల రమణ వెంకటాచల రಮಣ ವೆಂಕಟಾಚಲ ರಮಣ.